ಎಲ್ರಿಗೂ ನಮಸ್ಕಾರ. ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ಯುವ ಜನರ ಪಾತ್ರ ಬಹುಮುಖ್ಯವಾಗಿರುತ್ತದೆ. ಕೋಟ್ಯಾಂತರ ರೂಪಾಯಿ ಯುವಕರಿಂದಲೇ ಕೂಡಿದ ಯುವ ಭಾರತವು ಅಭಿವೃದ್ಧಿಯಾಗಬೇಕೆಂದರೆ ಅದು ಬಿಸಿ ರಕ್ತದ ಹೊಂದಿರುವ ಯುವಕರಿಂದಲೇ ಸಾಧ್ಯ. ಬಿಸಿ ನೆಟ್ಟರು ಉಕ್ಕಿ ಹರಿಯುವ ಮುನ್ನ ಕೆಟ್ಟೇವು ನಾವು ಹೊಸ ನಾಡೆಂದು ಎನ್ನುವ ಕವಿತೆಯಂತೆ ನಮ್ಮ ಯುವಕರ ಸೇವೆ ದೇಶಕ್ಕೆ ಅಭಿವೃದ್ಧಿ ಬಹುಮುಖ್ಯವಾಗಿದೆ. ದೇಶದ ಆರ್ಥಿಕ ವ್ಯವಸ್ಥೆಯು ಯುವಕರನ್ನು ಶಿಕ್ಷಣ, ಕೃಷಿ, ಕೈಗಾರಿಕೆ, ಆರಕ್ಷಕೆ, ವೈದ್ಯ, ಇಂಜಿನಿಯರ್, ರಾಜಕಾರಣ ಎಂಬ ಎಲ್ಲ ಕ್ಷೇತ್ರಗಳಲ್ಲಿ ಸದ್ಬಳಕೆ ಮಾಡಿಕೊಡಬೇಕಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೋಟ್ಯಾಂತರ ಯುವಕರು ನಿರುದ್ಯೋಗದಿಂದ ಕಂಗಾಲಾಗುತ್ತಿದ್ದಾರೆ. ಇತ್ತೀಚಿನ ಯುವಕರಿಗೆ ತಮ್ಮ ವೈಯಕ್ತಿಕ ಭವಿಷ್ಯಕ್ಕಿಂತ ಧರ್ಮ ಆಧಾರಿತ ಕೂಗು, ಬಣ್ಣದ ಹೆಸರಿನ ಕೋಮು ಗಲಭೆ, ಕಿಚ್ಚು ಇಂತಹ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತಿದೆ. ಈಗಿನ ರೂಪಿಸುವ ಮತ್ತು ಉದ್ಯೋಗ ಸೃಷ್ಟಿಸುವ ಕೆಲಸವನ್ನು ಮಾಡುತ್ತಿಲ್ಲ. ಉಪ್ಪು ನಮ್ಮ ಆಹಾರದಲ್ಲಿ ರುಚಿಯ ಪಾತ್ರ ವಹಿಸಿದೆ. ಅದರಿಂದ ಅದಕ್ಕೆ ನಾವು ತಾಯಿಯಂತ ಆತ್ಮಬಂಧು ಎಂದು ಹೇಳುತ್ತೇವೆ. ಅಂತೆಯೇ ಜೀವನದಲ್ಲಿ ಉಪ್ಪಿನ ಪಾತ್ರ ನಮ್ಮ ಯುವಕರಾಗಿದ್ದಾರೆ. "Youth are the salt of nation" ಎಂದು ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ. ಕಣ್ಣುಗಳಲ್ಲಿ ವೈಭವಗಳ ಕನಸು, ಮನಸ್ಸಿನಲ್ಲಿ ಬಿರುಗಾಳಿ ವೇಗದ ಇರಬೇಕು ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಹೀಗೆ ಹೃದಯದಲ್ಲಿ ಏಳುತ್ತಿರುವ ಏರಿಳಿತ, ಪರಿವರ್ತನೆಯ ದಾಹ, ಅಧರ್ಮ ಸಾಹಸ, ಸ್ಪಷ್ಟ ಸಂಕಲ್ಪ ಗೈಯುವ ಇಚ್ಛೆ ಇದರ ಹೆಸರೇ ಯುವ ವ್ಯವಸ್ಥೆ ಎಂದು ಹೇಳಬಹುದು. ಉಳಿದ ದೇಶಗಳಿಗೆ ಹೋಲಿಸಿದರೆ ಭಾರತದಲ್ಲಿ ಯುವಕರ ಸಂಖ್ಯೆ 70ರಷ್ಟು ಇದೆ. ಆದರೆ ವಿಶ್ವದಲ್ಲೇ ಯುವ ರಾಷ್ಟ್ರ ಎಂದರೆ ಹೆಸರುವಾಸಿಯಾಗಿರುವ ಭಾರತದ ಯುವಕರನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳುತ್ತಾರೆ ಎಂಬುದು ಅತಿದೊಡ್ಡ ಪ್ರಶ್ನೆಯಾಗಿದೆ. ಅತಿ ಹೆಚ್ಚು ಯುವಕರನ್ನು ಹೊಂದಿರುವ ದೇಶದಲ್ಲಿ ಪ್ರಮುಖವಾಗಿ ಯುವಕರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ. ಆರ್ಥಿಕ ಬೆಳವಣಿಗೆಯಲ್ಲಿ ಯುವಕರ ಪಾತ್ರ ಬಹುಮುಖ್ಯವಾಗಿರುತ್ತದೆ. ಧರ್ಮ ಆಧಾರಿತ ಕೋಮು ಗಲಭೆ ಇದರಿಂದ ದೇಶದ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಯುವಕರಿಗೆ ಎಲ್ಲ ವಲಯದಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕಿದೆ. ಧರ್ಮ ರಕ್ಷೆಯನ್ನು ಮಾಡಲು ಮಠಾಧೀಶರು, ಸ್ವಾಮೀಜಿಗಳು ಇದ್ದಾರೆ. ನೀವು ಮೊದಲು ಹೋಗಿ ಕೊಳ್ಳ್ರಪ್ಪ ಎಂದು ಕಿವಿ ಮಾತು. ಭಾರತ ದೇಶದ ಸುಂದರ ಮನೆಯಲ್ಲಿ ಯುವಶಕ್ತಿ ಎಂಬ ಯೋಚನೆಯಿಂದ ಕಟ್ಟಬೇಕಿದೆ. ಆತ್ಮವಿಶ್ವಾಸದ ನಿರೂಣಿಸಿ ಪ್ರೀತಿ ಬಂಧ ಸಂದರ್ಭಗಳ ಬೆರೆತು ದೇಶ ಕಟ್ಟಬೇಕಿದೆ. ಬೆಳವಣಿಗೆಯ ಎಲ್ಲ ಸಮುದಾಯ ಮತ್ತು ಎಲ್ಲ ಧರ್ಮದ ಯುವಕರು ಶ್ರಮ ಬೇಕಿದೆ. ನಮ್ಮದು ಜಾತ್ಯತೀತ ರಾಷ್ಟ್ರಗಳೇ ಇಲ್ಲ. ಎಲ್ಲರಿಗೂ ಸ್ವತಂತ್ರವಾಗಿ ಬದುಕುವ ಹಕ್ಕಿದೆ. ಈಗಲಾದರೂ ಶೈಕ್ಷಣಿಕ, ವೈಜ್ಞಾನಿಕ, ಆರ್ಥಿಕವಾಗಿ ದೇಶದ ಪರಿಸ್ಥಿತಿಯನ್ನು ಆಲೋಚಿಸಿ ನಿಮ್ಮ ಭವಿಷ್ಯದ ಕಡೆ ಗಮನ ಹರಿಸಿ. ಭಾಷಣಗಳು, ಶೋಷಣೆಗಳು, ಆಶ್ವಾಸನೆಯಿಂದ ದೇಶದ ಅಭಿವೃದ್ಧಿ ಹೊಂದುವುದಿಲ್ಲ. ಬಡ ಕುಟುಂಬದಲ್ಲಿ ಓದಿದ ಕೋಟ್ಯಾಂತರ ರೂಪಾಯಿ ಪದವೀಧರರಿಗೆ ಮತ್ತು ಯುವಕರಿಗೆ ಉದ್ಯೋಗ ದೊರಕಿಸಿಕೊಟ್ಟರೆ ಅದರಿಂದ ದೇಶವು ಬಹುದೊಡ್ಡ ಅಭಿವೃದ್ಧಿಯಾಗಲಿದೆ. ಜೊತೆಗೆ ಯುವಕರು ತಪ್ಪು ದಾರಿಯನ್ನು ಹಿಡಿಯುವುದನ್ನು ತಪ್ಪಿಸುತ್ತದೆ. ಯುವಕರು ಸದಾ ಜಾಗರೂಕರಾಗಿ ತಮ್ಮ ವೈಯಕ್ತಿಕ ಬೆಳವಣಿಗೆ ಬಗ್ಗೆ ಯೋಚಿಸಿದರೆ ದೇಶದ ಅಭಿವೃದ್ಧಿ ಹೊಂದುತ್ತದೆ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.